ಹಲೋ, ನಮಸ್ಕಾರ. ನಮ್ಮ ಚಾನಲ್ನ ವಿಡಿಯೋ ನೋಡ್ತಿರ್ತಕ್ಕೆ ನಿಮಗೆ ಧನ್ಯವಾದಗಳು.
ವಿಡಿಯೋ ಮಾಡ್ತಾ ಅಂತ ಗೊತ್ತಾಯ್ತು.
ಇರಲಿ ಅಂತ ಹಾಗೆ ಒಂದು ಶಾರ್ಟ್ ಟ್ರಿಪ್ ಹೋಗ್ಬರೋಣ, ಬರ್ತೀರಾ? Come come, welcome. ಈ ಸಾಂಗು ನಿಮಗೋಸ್ಕರ, welcome drink ಥರ. ಓಲ್ಡ್ ಸಾಂಗ್ ಕೇಳೋದ್ರಲ್ಲಿ ಒಂಥರ ಮಜಾ. ನಾವೀಗ ಹೋಗ್ತಾ ಇರೋದು ಧರ್ಮಸ್ಥಳದ ಹತ್ರ ಉಜಿರೆ ಹತ್ರ ಇರೋ ಒಂದು ಗಡಾಯಿಕಲ್ಲು ಅಂತ. ಇಲ್ಲಿನ ಸ್ಪೆಷಲ್ ಏನು ಅಂತೀರಾ? ಇದು ಗಡಾಯಿಕಲ್ಲು ಬೆಟ್ಟ ಪ್ಲಸ್ ಟ್ರೆಕ್ಕಿಂಗ್ ಕೂಡ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಮುಖ್ಯ ದ್ವಾರ. ಇದು ಬಂದು ಆ್ಯಕ್ಚುಲಿ ಮೈಸೂರು ಸಂಸ್ಥಾನಕ್ಕೆ ಸೇರಿದಂತೆ. ಸೊ ಇದನ್ನು ಟಿಪ್ಪು ಸುಲ್ತಾನ್ ವಶಪಡಿಸ್ಕೊಂಡು ಇದಕ್ಕೆ ಜಮಲಾಬಾದ್ ಕೋಟೆ ಅಂತ ನಾಮಕರಣ ಮಾಡ್ತಾನೆ. ಹತ್ತಮ್ಮ ಹತ್ತು, ಲಾಸ್ಟ್ ಟೈಮ್ ಅರ್ಧಕ್ಕೆ ಹೋಗಿದ್ಯಾ, ಈ ಸರಿ ಫುಲ್ ಹೋಗ್ಲೇಬೇಕು ನೀನು. ಸ್ವಲ್ಪ ದೂರ ಹೋಗ್ತಿದ್ದಂಗೆ ನಿಮ್ಗೆ ಈ ಥರ ವ್ಯೂ ಕಾಣಿಸುತ್ತೆ, ನೋಡೋಕೆ ಸಿಗುತ್ತೆ. ಸುತ್ತಮುತ್ತ ಇರೋದೆಲ್ಲ ಬಂಡೆಗಳು ನೋಡಿ. ವ್ಯೂ ಪಾಯಿಂಟ್ ಅಲ್ಲಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಂದನೇ ಸ್ಟೆಪ್ಸು ಸ್ಟಾರ್ಟ್ ಆಗೋದು ಹತ್ತಕ್ಕೆ. ನೋಡ್ತಿರಲ್ಲ, ಅಲ್ಲಲ್ಲಿ ಚಿಕ್ಕ ಚಿಕ್ಕ ವಾಟರ್ ಫಾಲ್ಸ್ಗಳು ಕಾಣಿಸ್ತಾ ಇರುತ್ತೆ. ಸೊ ಈ ನೀರು ಯಾವ ಬಿಸ್ಲೇರಿಗಿಂತನೂ ಕಮ್ಮಿ ಇಲ್ಲ ಗುರು, ಅಷ್ಟು ಟೇಸ್ಟಾಗಿ ಅಷ್ಟು ಸಖತ್ತಾಗಿದೆ.
ವಿಡಿಯೋ ಕ್ರಿಯೇಟ್ ಮಾಡಿ ಯೂಟ್ಯೂಬಲ್ಲಿ ಫೋನ್ ಬಿಡ್ತಾನ.
ಎಲ್ಲಿ ಫೋಟೋ ತೆಗಿಯಾರ? ಮಸ್ತ್ ಬರ್ತಾವ ಫೋಟೋ ಅಲ್ಲಿ.
ಯಾರ ಗುಂಡೊಡದ್ ಮಾಡ್ಕೋರ್ ಇಲ್ಲಿ.
ನೋಡ ನೋಡಿ ಎಷ್ಟು ಒಳಗಂಗಿ ಏನ್ ಕಾಣಂಗಲ್ಲ.
ಏನು ಕಾಣೋದಿಲ್ಲ ಇಲ್ಲಿ.
ಸಾಕು ಬಾ ಬ್ರೋ.
ಐತಿ ಮರ್ಯ.
ಫೀಲ್ ಹೆಂಗಿದೆ ಬ್ರೋ?
ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಏಕಶಿಲಾ ಬೆಟ್ಟ. ಸೊ ಈಗ ನೋಡಿದ್ರಲ್ಲ ಸ್ಟೆಪ್ಸು, ಈ ಸ್ಟೆಪ್ಸು ಇಲ್ಲಿಂದಲೇ ನಿಮ್ಮ ಜರ್ನಿ ಸ್ಟಾರ್ಟ್ ಆಗೋದು. ನಿಮ್ಮ ಜರ್ನಿ ಮೀನ್ಸ್ ಸ್ಟೆಪ್ಸ್, ಈ ಥರ ಸ್ಟೆಪ್ಸು.
ಹಾ ಹಾ ಹಾ.
ನಿಂತ್ಕೊ ನಿಂತ್ಕೊ ಹಂಗೆ.
ಸ್ಟೆಪ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ಟಾಪಿಗೆ ಬಂದ್ವಿ ಇವಾಗ.
ಒಳ್ಳೆ ಆಗೈತೆ. ನೀನು ಅವ್ರು ಮೂರು ಸೀಟ್ ಒಬ್ಳು ಇವನು ಯಾವನು ಸೊಪ್ಪು. ಬರ್ರಿ ಹೋದ.
ನಮ್ಗೆಲ್ಲ ಬಿಡ, ಎಲ್ಲ ಬ್ಯಾಂಗ್ಳೂರಿಗೆ ವಾಪಸ್ ಮಾತಿಲ್ಲ ನಮ್ದು. ಪೂರ ಹೆಣ್ಗಳು ಬ್ಯಾಂಗ್ಳೂರೇ ನಮ್ದು, ಇಲ್ಲಿ ಗಣಗಳೇ ಇಲ್ಲ ಹಂಗೈ.
ನಮ್ಗೆಲ್ಲ ಹೆಲ್ಮೆಟ್ ಮೂರು ಹೊಂಟ ಇರ್ಬೇಕು,
ಗಡಾಯಿಕಲ್ಲು ಹೋಗಲ್ಲ ಅರ್ಧ ಗಂಟೆ.